ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸಾಹಿತ್ಯ ಹೇಳ್ತಾ ಇರ್ತಾಳೆ, ಏನು ರೀ ಪ್ರಸನ್ನ ಮಾವ ಅಷ್ಟೇ ಅಲ್ಲದೆ ಮತ್ತೆ ಅವ್ರ ಜೊತೇಲಿ ಯಾರ್ಯಾರಿದ್ರು ಅಂತೇಳಿ ನಾವು ಕಂಡು ಹಿಡಿಬೇಕಿಲ್ಲ ಅಂದರೆ ಮತ್ತೆ ನಮ್ಮ ಮನೆಗೆ ಪ್ರಾಬ್ಲಮ್ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ ರೀ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಮತ್ತೆ ಭರತ್ ಕೂಡ ಬರ್ತಾನೆ ಕರ್ಣನ ಹತ್ರ ಬಂದ್ಬಿಟ್ಟು, ಅಣ್ಣ ನಾವು ಒಂದು ಪ್ಲ್ಯಾನ್ ಮಾಡೋಣ, ಅಲ್ಲಿ ಒಂದು ಸತಿ ಜೈಲ್ಗೆ ಹೋಗ್ಬಿಟ್ಟು ಎಲ್ಲ ತಿಳ್ಕೊಂಡ್ರೆ ಸರಿ ಹೋಗ್ಬೋದೇನೋ ಅಂತ ಭರತ್ ಹೇಳ್ತಾ ಇರ್ತಾನೆ. ನಾವಲ್ಲಿ ಹೋದರೆ ಏನೂ ಕಳ್ಕೊಳ್ಳೋ ರೀತಿ ಏನು ಇರಲ್ವಲ್ಲ ಅಣ್ಣ, ಒಂದು ಸತಿ ಹೋಗ್ಬಿಟ್ಟು ಪ್ರಸನ್ನ ಮಾವ ಹೇಗಿದ್ದಾರೆ, ಅವರು ಹೇಗಿರ್ತಾರೆ ಅಂತ ಎಲ್ಲ ನೋಡ್ಬೋದಲ್ವ, ಅಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ ಸಾಹಿತ್ಯ. ಆಯಿತು ಸರಿ ಹೋಗ್ತೀವಿ ಬಿಡು ಅಂತ ಹೇಳ್ಬಿಟ್ಟು ಕರ್ಣ ಹೇಳಿ ಹೊರ್ಟೋಗ್ತಾ ಇರ್ತಾನೆ. ಆವಾಗ ಸಾಹಿತ್ಯ ಹೇಳ್ತಾ ಇರ್ತಾಳೆ, ರೀ ನಾನು ಬರ್ತೀನಿ ರೀ ನಿಮ್ಮ ಜೊತೆಗೇನೆ ಅಂತ. ನೀ ಏನು ಮಾಡ್ತೀಯ ಬಿಡು ಅಂತ ಹೇಳಿದ್ರು ಕೂಡ ಕೇಳ್ತಾ ಇರಲ್ಲ ಸಾಹಿತ್ಯ. ಇಲ್ಲ ರೀ ನಾ ಬಂದೇ ಬರ್ತೀನಿ ಅಂತ ಹೇಳ್ತೆ. ಸರಿ ಹಾಗಾದರೆ ರೆಡಿಯಾಗಿ ಹೋಗೋಣ ಅಂತ ಹೇಳ್ಬಿಡ್ತಾನೆ ಕರ್ಣ. ಅಷ್ಟೊತ್ತಿಗೆ ಸಾಹಿತ್ಯ ಹೇಳ್ತಾರೆ, ನೋಡಿ ಅತ್ತೆ ನಿಮ್ಮದು ಮುಗಿಯೋ ಕಾಲ ಬಂದಿದೆ ಅತ್ತೆ ಅಂತ ಹೇಳ್ಬಿಟ್ಟು ಸಾಹಿತ್ಯ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಆ ಕಡೆ ನೋಡಿದರೆ ಅರುಂಧತಿ ಹೋಗ್ಬಿಟ್ಟು ಪ್ರಸನ್ನನ ನೋಡಬೇಕು ಅಂತೇಳ್ಬಿಟ್ಟು ಆಯಿ ಮತ್ತು ಅರುಂಧತಿ ಹೋಗ್ತಾ ಇರ್ತಾರೆ. ಅಲ್ಲಿಗೆ ಕರುಣನ ಕೈಯಲ್ಲಿ ಸಿಕ್ಕಾಕೊಳ್ತಾರೆ ಏನು ಅಂತ ನೋಡೋಣ. ನಿಮ್ಗೆ ನೋಡಬೇಕಂತ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support. Thank.